ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ವಿಡಿಯೋ ಯೂಸ್ಫುಲ್ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ ಎಲ್ಲ ನಮ್ಮ ಪ್ರೀತಿಯ ಸ್ನೇಹಿತರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡಿ ಸ್ನೇಹಿತರೆ, ನಮ್ಮ ಕುರಿಯಾಗಿನ ಮರಿಗಳಿವು. ಅಂದರೆ ಇವು ಕುರಿಗಳ ಮರಿ, ಎಳೆ ಮರಿ. ನೋಡಿ ಸ್ನೇಹಿತರೆ, ನಮ್ಮ ಕುರಿಯಾಗಿನ ಮರಿ 60 ಮರಿ ಇದೆ ನೋಡಿ ಸ್ನೇಹಿತರೆ. ಇನ್ನು ಸಣ್ಣ ಪುಟ್ಟ ಮರಿ ಇದೆ ನೋಡಿ ಸ್ನೇಹಿತರೆ. ಇನ್ನು ಇವು ತಿಂಗಳು ಮರಿ, 1.5 ತಿಂಗಳು ಮರಿ, ಇನ್ನು 3 ತಿಂಗಳು ಒಳಗಡೆ ಇದೆ ನೋಡಿ ಸ್ನೇಹಿತರೆ. ಆ ಕಡೆ ಈ ಮರಿ ನಾವು ಬೇರೆ ಪಡಿಸಿಲ್ಲ ನೋಡಿ ಸ್ನೇಹಿತರೆ. ಈ ಮರಿ ನಾವು ಯಾವಾಗ ಬೇರೆ ಮಾಡಿ ನಾವು ಮರಿ ಸಾಕಾಣಿಕೆ ಮಾಡ್ಬೇಕಂದ್ರೆ 3 ತಿಂಗಳು ಮೇಲ್ಪಟ್ಟ ಆದ ಮರಿಗೆ ನಾವು ಕುರಿಯಿಂದ ತಾಯಿನ ಅಗಲಿಸಿ ನಾವು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಸ್ನೇಹಿತರೆ. 3 ತಿಂಗಳು ಮರಿ ಮೇಲ್ಪಟ್ಟ ಮರಿ ಶಿಫ್ಟ್ ಮಾಡಿದ್ರೆ ಚೆನ್ನಾಗಿ ಗ್ರೋತ್ ಬರುತ್ತೆ ಸ್ನೇಹಿತರೆ. ಇಲ್ಲಿರೋಂಥ ಮರಿಗಳು 3 ತಿಂಗಳು ಮೇಲ್ಪಟ್ಟ ಇಲ್ಲ ನೋಡಿ ಸ್ನೇಹಿತರೆ. ಯಾವಾಗ ಇಲ್ಲಿ ಕಾಣುವಂಥ ಮರಿ ನಮ್ಮ ಕುರಿಯಾಗಿನವು 3 ತಿಂಗಳು ಮೇಲ್ಪಟ್ಟಿಲ್ಲ. 3 ತಿಂಗಳ ಮೇಲ್ಪಟ್ಟ ನಂತರ ಬೇರೆ ಪಡಿಸಿದ್ರೆ ಅವು ತುಂಬಾ ಚೆನ್ನಾಗಿ ಗ್ರೋತ್ ಬರ್ತವೆ. ಯಾಕಂದರೆ ಈಗ ತಗೊಳಕ್ಕೆ ಹೋದಾಗ ಈ ಥರ ಮರಿ ಯಾರು ತಗೊಳಕ್ ಹೋಗ್ಬೇಡಿ ನೋಡಿ ಸ್ನೇಹಿತರೆ. ಸ್ವಲ್ಪ ದೊಡ್ಡ ಸೈಜ್ ತಗೋಬೇಕು ನೋಡಿ ಸ್ನೇಹಿತರೆ. ಇವು ನಮ್ಮ ಕುರಿಯಾಗಿನ ಮರಿ. ನಾವು 3 ತಿಂಗಳು ಮೇಲ್ಪಟ್ಟ ಮರಿ ಆದ್ಮೇಲೆ ನಾವು ಬೇರೆ ತಾಯಿಯಿಂದ ದೂರ ಮಾಡ್ತೀವಿ. ನಮ್ಗೆ ಚೆನ್ನಾಗಿ ಮರಿ ಸಾಕಾಣಿಕೆ ಮಾಡಿದ್ರೆ ಗ್ರೋತ್ ಆಗುತ್ತೆ. ಒಂದಿಷ್ಟು ಮರಿ ನಾವಾಗಲೇ ಬೇರೆ ಪಡಿಸಿದ್ದೀನಿ. ಆ ಮರಿ ಯಾವ ಥರ ಇದೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವನು ಎಳೆ ಮರಿ ನೀವು ತರಬೇಕಾದ್ರೆ ಈ ಸೈಜು ನೀವು ಸಂತೆಯಲ್ಲಿ ಈ ಸೈಜ್ ಇರ್ತದೆ ನೋಡಿ ಸ್ನೇಹಿತರೆ. ಸೈಜ್ ತಗೊಳಕ್ಕೆ ಹೋಗ್ಬೇಡಿ, ಇವು ಮರಿ ಚೆನ್ನಾಗಿ ಗ್ರೋತ್ ಬರಲ್ಲ. ಇವನು 3 ತಿಂಗಳು ಮರಿ ಆಗಿಲ್ಲ ನೋಡಿ ಸ್ನೇಹಿತರೆ. 3 ತಿಂಗಳು ಮರಿ ಆದರೆ ನಿಮಗೆ ನಿಮ್ಮ ಫಾರಮ್ಗೆ ತುಂಬ ಚೆನ್ನಾಗಿ ಬರುತ್ತೆ ಮರಿ ನೋಡಿ ಸ್ನೇಹಿತರೆ. ಈ ಥರ ಇದ್ದರೆ ಮರಿ ಗ್ರೋತ್ ಆಗಲ್ಲ. ಇನ್ನು ಚಿಕ್ಕ ಚಿಕ್ಕ ಮರಿ ಇದಾವಲ್ಲ, ಅದಕ್ಕೋಸ್ಕರ ತೊಗರಿ ಒಟ್ಟು ತಿಂತಾರೆ ನೋಡಿ ಸ್ನೇಹಿತರೆ. ತೊಗರಿ ಹೊಲ ಬಿಟ್ಟಿದ್ದೀವಿ ನಾವು ನಮ್ಮ ತೊಗರಿ ಹೊಲದಲ್ಲಿ. ಒಂದು ಸಲ ಕಾಳು ಹಾಕಿದ್ದೀನಿ, ಒಂದು ಸಲ ಮೇವು ಕಟ್ಟಿದ್ದೀನಿ. ಈಗ 3 ಗಂಟೆ 4 ಗಂಟೆಗೆ ಒಂದು ಸಲ ಹಂಗೆ ಇಲ್ಲೇ ಅಡ್ಡಾಡ್ತಾವಂತ ಅಟ್ಟಿ ಮುಂದೆ ಬಿಟ್ಟು ನೋಡಿ ಸ್ನೇಹಿತರೆ. ಅಟ್ಟಿ ಮುಂದೆ ಮೇಯ್ತಾ ಇದೆ ಚೆನ್ನಾಗಿ ಹೊರಗೆ ಸ್ನೇಹಿತರೆ. ನೀವು ಮರಿ ತಗೊಂಡು ಬರಕ್ಕೆ ಹೋದಾಗ 3 ತಿಂಗಳು ಮೇಲ್ಪಟ್ಟು ಮತ್ತೆ ಅಂದರೆ ನಿಮಗೆ ಚೆನ್ನಾಗಿ ಗ್ರೋತ್ ಬರ್ತದೆ ಸ್ನೇಹಿತರೆ. ಏನು ಚಿಕ್ಕ ಚಿಕ್ಕ ಮರಿ ನೋಡಿ ಸ್ನೇಹಿತರೆ.
ಇವಾಗಲೇ ಪ್ರಿಪೇರ್ ಮಾಡಿದ್ವಿ. ಪ್ರಿಪೇರು ಇನ್ನೊಂದು ಪೈನಾಪಲ್ ಅಂತ ಬರ್ತದೆ ಸ್ನೇಹಿತರೆ, ಅದಾಗಿ ಇವಾಗ ಆಲ್ರೆಡಿ ನಾವು ಏನು ಬೇಕೆಲ್ಲ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ವಿ ಆಲ್ರೆಡಿ. ಯಾಕಂದರೆ ನಾವು ಮರಿ ಕೊಡೋಲ್ಲ, ಅದನ್ನ ಸ್ಟಾಕ್ ಮಾಡ್ತಾಯಿದ್ವಿ ನಾವು. ಈ ಬ್ಯಾಸಿಗೆ ಇದೆ ಅದಕ್ಕೋಸ್ಕರ ಮಳೆ ಇಲ್ಲ ಏನಿಲ್ಲ, ಚೆನ್ನಾಗಿ ಗ್ರೋತ್ ಬರ್ತಾವೆ ಅಂತ ಕಳಿಸಿ ನಾವೇ ಬೇರೆ ಹೊಡೆದು ನಾವೇ ಮೇಯ್ಸ್ತೀವಿ ನೋಡಿ ಸ್ನೇಹಿತರೆ. ನಮ್ಮ ಕುರಿಯಾಗಿನ ಮರಿ ನೋಡಿ ಸ್ನೇಹಿತರೆ ಇವೆಲ್ಲ. ಇವು 3 ತಿಂಗಳು ಮೇಲ್ಪಟ್ಟ ಮೇಲೆ ನಾವೇ ಬೇರೆ ಕಡೆ ಶಿಫ್ಟ್ ಮಾಡಿ ಅಲ್ಲೊಬ್ಬರು ಕಾಯಿ ಥರ ಮಾಡಿ ನಮ್ಮಡ್ರೆ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೂ ಕೂಡ ವಿಡಿಯೋ ಇದ್ದರಂತೆ ವಿಡಿಯೋ ಮಾಡ್ತಾರೆ ನೋಡಿ ಸ್ನೇಹಿತರೆ. ನೀವು ವಿಡಿಯೋ ತರಬೇಕಾದ್ರೆ 3 ತಿಂಗಳು ಮೇಲ್ಪಟ್ಟಿದ್ರೆ ಮರಿ ಚೆನ್ನಾಗಿ ಗ್ರೋತ್ ಬರುತ್ತೆ ನೋಡಿ ಸ್ನೇಹಿತರೆ. ನೀವು 1.5 ತಿಂಗಳು 2 ತಿಂಗಳು ಮರಿ ಚೆನ್ನಾಗಿ ಗ್ರೋತ್ ಬರಲ್ಲ, ಅದರಲ್ಲಿ ನಿಮಗೆ ಸಕ್ಸಸ್ ಆಗಲ್ಲ ಇವು, ಅದರಲ್ಲಿ ಲಾಸ್ ಆಗಿಬಿಡುತ್ತೆ ನಿಮಗೆ. ಅದಕ್ಕೋಸ್ಕರ ನೀವು ತರಬೇಕಾದ್ರೆ 3 ತಿಂಗಳು ಮೇಲ್ಪಟ್ಟಿರ್ಬೇಕು. ಅವಕ್ಕೆ ಯಾವ ಟೈಮಿಗೆ ಇಂಜೆಕ್ಷನ್ ಮಾಡಬೇಕು, ಯಾವ ಟೈಮಿಗೆ ಕೀಟನಾಶಕ ಔಷಧಿ ಕುಡಿಸ್ಬೇಕು, ಜಂತುನಾಶಕ ಔಷಧಿ ಕುಡಿಸ್ಬೇಕು, ಎಲ್ಲ ನಿಮಗೆ ಮಾಹಿತಿ ತಿಳ್ಕೊಬೇಕು ನೋಡಿ ಸ್ನೇಹಿತರೆ. ಕೀಟನಾಶಕ ಅಂದರೆ ಉಣ್ಣೆ ಏನಿರ್ತಾವ ಅದು ಕ್ಲಿಯರ್ ಆಗಿ ಮೊದಲು ಮರಿಯಲ್ಲಿ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಓಕೆ ಸ್ನೇಹಿತರೆ, ಇನ್ನೊಂದು ನೆನಪಾಯ್ತು ನೋಡಿ ಸ್ನೇಹಿತರೆ. ಏನಪ್ಪ ಅಂದ್ರೆ ಈ ಮರಿಗಳು ಕುರುಮರಿ, ಹೆಣ್ಣು ಮರಿ ಇದ್ದಾವೆ ತುಂಬ. ಟೈಮರ್ ಒಂದು ಇದರಲ್ಲಿ ಒಂದು 20 ಇದಾವೆ ಅಷ್ಟೇ. ಕೂಡ 60 ಮರಿಯಲ್ಲಿ 20 ಟೈಮರ್ ಇದಾವೆ, ಉಳ್ಕೆದೆಲ್ಲ ಹೆಣ್ಣು ಮರಿ ತುಂಬ ಜಾಸ್ತಿ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕೃಷಿ ಫಾರ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ನಿಮಗೆ ಯೂಸ್ ಆಗುವಂಥ ನಮ್ಮ ಚಾನಲ್ ವಿಡಿಯೋ ಅಪ್ಲೋಡ್ ಮಾಡಿ ನಿಮಗೆ ಯೂಸ್ಫುಲ್ ಆಗೋಂಥ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ. Okay, thank you so much. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much. Okay ಸ್ನೇಹಿತರೆ.